ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 56ನೇ ಶ್ಲೋಕ. ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗಕ್ರಮಾರಾಧ್ಯ ಮಹಾಭೈರವ ಪೂಜಿತ. ಒಂದೊಂದರದೇ ಅರ್ಥ ನೋಡೋಣ ವೀಕ್ಷಕರೇ. ಮಹಾತಂತ್ರ, ಆ ದೇವಿ ಕುಲಾರ್ಣವ, ಜ್ಞಾನಾರ್ಣವ ಮುಂತಾದ ತಂತ್ರಸ್ವರೂಪಿಣಿ, ಅವುಗಳನ್ನು ಬೋಧಿಸುವ ಶಾಸ್ತ್ರರೂಪಿಣಿ. 64 ತಂತ್ರಗಳಿವೆ. ಮಹಾಮಂತ್ರ ಬಾಲ, ಬಗಳ, ಪಂಚದಶಿ, ಷೋಡಶಾಕ್ಷರಿ, ತ್ರ್ಯಕ್ಷರಿ, 28 ಅಕ್ಷರಗಳನ್ನೊಳಗೊಂಡ ಷೋಡಶಿ ಮುಂತಾದ ಸರ್ವತಂತ್ರ ಸ್ವರೂಪಿಣಿ, ಮಹಾಮಂತ್ರಗಳಿಗೆ ಪ್ರಾಣಸ್ವರೂಪಿಣಿ. ಮಹಾಯಂತ್ರ ಪೂಜಾಚಕ್ರ, ಪದ್ಮಚಕ್ರ, ಅಮೃತಘಟ, ಮೇರುಲಿಂಗಾದಿ ಯಂತ್ರಗಳುಳ್ಳ ತಾಯಿ ಆಕೆ. ಸರ್ವಯಂತ್ರಗಳಲ್ಲಂದೇ ಶ್ರೀವಿದ್ಯೆ, ಸರ್ವಯಂತ್ರಗಳೊಂದಿಗೆ ಸಿದ್ಧ ವಜ್ರೇಶ್ವರಿ ಇವನ್ನು ಸ್ವರೂಪವಾಗಿ ಹೊಂದಿರುವ ತಾಯಿ. ಮಹಾಸನ, ಆಕೆಯ ಆಸನವು ಪಂಚಭೂತಗಳೇ ಆಗಿವೆ. ಪೃಥ್ವಿವ್ಯಾಧಿ 36 ಪರತತ್ವಗಳನ್ನು ಆಸನವನ್ನಾಗಿ ಮಾಡಿಕೊಂಡಿರುವ ಆ ದೇವಿ ಸರ್ವಬ್ರಹ್ಮಾಂಡಾಸನಗಳಲ್ಲವೇ? ಮಹಾಯಾಗ ಕ್ರಮಾರಾಧ್ಯ, ಮಹಾಯಾಗವೆನ್ನುವ ವಿಧಾನದಿಂದ ಅರ್ಚಿಸಲ್ಪಡುವ ತಾಯಿ ಆಕೆ. ಅತಿ ರಹಸ್ಯವಾದ ಯಾಗಕ್ಕೆ ಮಹಾಯಾಗವೆಂದು ಹೆಸರು. ಭಾವನಾ ಉಪನಿಷತ್ತು ಈ ಮಹಾಯಾಗದ ವಿವರಗಳನ್ನೊಳಗೊಂಡಿದೆ. ಶಿವಯೋಗಿಗಳು ಮಾತ್ರವೇ ಈ ಮಹಾಯಾಗವನ್ನು ಆಚರಿಸುತ್ತಾರೆ. ಬ್ರಾಹ್ಮಿ ಮುಂತಾದ ಅಂಶಗಳೊಂದಿಗೆ 64 ಯೋಗಿನಿ ಪೂಜೆಗಳೊಂದಿಗೆ ಕಠೋರ ನಿಯಮಗಳಿಂದ ಮಾಡುವ ಯಾಗ ಮಹಾಯಾಗ. ಇದು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಅಂತಹ ಮಹಾಯಾಗವನ್ನು ಕೈಗೊಂಡು ಶ್ರೀಮಾತೆಯನ್ನು ಪೂಜಿಸುತ್ತಾರೆ. ಮಹಾಭೈರವ ಪೂಜಿತ. ಪ್ರಳಯ ಕಾಲದ ಕಲ್ಪಾಂತರದಲ್ಲಿ ಮಹೋಗ್ರ ರೂಪನಾದ ಮಹಾಭೈರವನಿಂದ ಆರಾಧಿಸಲ್ಪಡುವ ದೇವಿ ಶ್ರೀಮಾತೆ. ಮಂತ್ರಸ್ವರೂಪಿಣಿ, ಮಂತ್ರಶಕ್ತಿಮಯಿಯಾದ ಶ್ರೀದೇವಿಯನ್ನು ಜಪಮಾಲೆಯನ್ನು ಕೈಯಲ್ಲಿ ಹಿಡಿದು ಈಶ್ವರನು ಧ್ಯಾನಿಸುತ್ತಾರೆ. ಪ್ರಳಯ ಕಾಲದಲ್ಲಿ ಆ ಮಹಾಶಕ್ತಿಯನ್ನು ಪ್ರಸಾದಿಸಲು ಮಹಾಭೈರವನು ಆ ದೇವಿಯನ್ನು ಪೂಜಿಸಿ ತನ್ನ ಲಯ ಕಾರ್ಯಕ್ರಮವನ್ನು ಪೂರ್ತಿ ಮಾಡುತ್ತಾನೆ. ಮಹಾಭೈರವ ರೂಪ ಶಿವನು. ಆ ಮಹಾಭೈರವನೇ ಕಾಲಭೈರವನು, ಪ್ರಳಯ ಕಾಲಭೈರವನು ಸಹ ಅಂತಲೂ ಹೇಳ್ತಾರೆ ವೀಕ್ಷಕರೇ. ಇದಿಷ್ಟು 56ನೆಯ ಶ್ಲೋಕ ಮತ್ತು ವಿವರಣೆ. ಮುಂದೆ 57ನೇ ಶ್ಲೋಕದಲ್ಲಿ.